ಈ ವಂಶದಲ್ಲಿ ತ್ರಯ್ಯಾರುಣ ಅಂತ ಒಬ್ಬ ರಾಜ. ಆ ತ್ರಯ್ಯಾರುಣನಿಗೆ ಸತ್ಯವ್ರತ ಅಂತ ಒಬ್ಬ ಮಗ. ಅವನು ಒಳ್ಳೆ ಪರಾಕ್ರಮಿ, ವಿದ್ಯಾವಂತ, ಒಳ್ಳೆ ತಾರುಣ್ಯ. ಆ ತಾರುಣ್ಯದ ಮದದಲ್ಲಿ, ಕಾಮದ ಭರದಲ್ಲಿ ಒಂದು ತಪ್ಪು ಕೆಲಸ ಮಾಡಿದ್ದಾನೆ. ಒಬ್ಬ ಬ್ರಾಹ್ಮಣ ಒಂದು ಮದುವೆಯನ್ನು ಮಾಡಿಕೊಳ್ತಾ ಇದ್ದ. ಆ ಮದುವೆ ನಿಶ್ಚಯ ಆಗಿದೆ, ಮದುವೆ ಪ್ರಾರಂಭ ಆಗಿದೆ. ಆ ಸಂದರ್ಭದಲ್ಲಿ ಹೋಗಿ ಆ ಕನ್ಯೆಯನ್ನು ಅಪಹಾರ ಮಾಡಿಕೊಂಡು ಬಂದು ಮದುವೆಯಾಗಿದ್ದಾನೆ ತಾನು ಸತ್ಯವ್ರತ. ಪಾಣಿಗ್ರಹಣ ಮಂತ್ರಗಳನ್ನು ಹೇಳ್ತಾ ಇದ್ದಾರೆ. ಹೇಳುವಾಗ ಆ ಮಂತ್ರವನ್ನು ಹೇಳಲಿಕ್ಕೆ ಕೊಡದೆ ಅದನ್ನು ತಡೆದು, ಮಂತ್ರ ಎಲ್ಲ ಹೇಳಿಬಿಟ್ರೆ ಮದುವೆ ಪೂರ್ಣ ಆದರೆ ಆಮೇಲೆ ತಾನು ಮದುವೆ ಮಾಡಿಕೊಳ್ಳುವುದು ಕಷ್ಟ ಅನ್ನೋ ಒಂದು ಧರ್ಮ ಪ್ರಜ್ಞೆಯೂ ಅಡ್ಡ ಬರ್ತಾ ಇದೆ. ಆದರೆ ಕಾಮೋದ್ರೇಕದಿಂದ ತಾನು ಅವಳನ್ನು ಅಪಹಾರ ಮಾಡಿಕೊಂಡು ಬಂದು ಮದುವೆ ಮಾಡಿಕೊಂಡಿದ್ದಾನೆ. ತ್ರಯ್ಯಾರುಣನಿಗೆ ಇದು ಗೊತ್ತಾಯಿತು. ನೋಡಿ, ಎಂತಹ ರಾಜರು, ವಿಚಾರಣೆ ಮಾಡಲಿಲ್ಲ, ನೀನು ಮಾಡಿದ್ದು ಘೋರ ಅಪರಾಧ, ನಿನಗೆ ಉತ್ತಮವಾದ ಕನ್ಯೆಯನ್ನು ತಂದು ನಾನು ಮದುವೆ ಮಾಡಿಕೊಡ್ತಾ ಇದ್ದೆ, ಇನ್ನೊಬ್ಬರು ಮಾಡಿಕೊಳ್ಳುವ ಕನ್ಯೆಯನ್ನು ಅಪಹಾರ ಮಾಡಿಕೊಂಡು ಬಂದು ಮದುವೆ ಮಾಡಿಕೊಳ್ಳುವ ಅವಶ್ಯಕತೆ ಏನಿತ್ತು? ಘೋರವಾದ ಅಪರಾಧವನ್ನು ನೀನು ಮಾಡಿದ್ದಿ, ಆದ್ದರಿಂದ ನೀನು ನನ್ನ ರಾಜ್ಯದಲ್ಲಿ ಇರಬೇಡ, ಹೋಗಾಚೆಗೆ ಅಂತ ಶಾಪ ಕೊಟ್ಟ. ಹೊರಗೆ ಹಾಕಿದ್ದಾನೆ, ಬಹಿಷ್ಕಾರ ಹಾಕಿದ್ದಾನೆ. ಆ ಸತ್ಯವ್ರತ ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಳ್ತಾನೆ. ಹೌದು, ನನ್ನಿಂದ ತಪ್ಪಾಗಿದೆ, ಆದರೆ ಎಲ್ಲಿ ಹೋಗಬೇಕು ಅಂತ ಹೇಳ್ತೀಯ ನೀನು? ಹೊರಗೆ ಹೋಗು ಅಂತ ಹೇಳಿದಲ್ಲ, ಎಲ್ಲಿ ಹೋಗಲಿ? ಅವನು ಹೇಳಿದ, ಶ್ವಪಾಕರ ಜೊತೆಗೆ, ಶ್ವಪಚರು ಎಲ್ಲಿರ್ತಾರೋ ಅವರ ಜೊತೆಗೆ ನೀನು ವಾಸ ಮಾಡಿಕೊಂಡಿರು ಅಂತ ಕೊಟ್ಟು ಕಳಿಸ್ತಾನೆ. ಆಯಿತು, ಅಲ್ಲೇ ಇರ್ತೇನೆ ಅಂತ ಹೊರಟ. ಊರು ಹೊರಗೆ ಶ್ವಪಚರು ಶ್ವಪಾಕರೆಲ್ಲ ಎಲ್ಲಿ ಇರ್ತಾರೋ ಅಲ್ಲಿ ವಾಸ ಮಾಡಿಕೊಂಡು ಅವರ ಜೊತೆಗೆ ತಾನಿದ್ದಾನೆ. ವಸಿಷ್ಠರು ಗಂಭೀರವಾಗಿ ಕುಳಿತಿದ್ದಾರೆ. ಮಗ ತಪ್ಪು ಮಾಡಿದ, ತಂದೆ ಅವನನ್ನು ಹೊರಗೆ ಹಾಕ್ತಾ ಇದ್ದಾನೆ. ಕುಲಗುರುಗಳಾದ ವಸಿಷ್ಠರು ಸುಮ್ಮನೆ ಪ್ರೇಕ್ಷಕರಾಗಿದ್ದಾರೆ. ಯಾಕೆ ಅಂದರೆ ವಸಿಷ್ಠರು ಸೂಕ್ಷ್ಮವಾದ ವಿಮರ್ಶೆಯನ್ನು ಮಾಡಿದ್ದಾರೆ. ಇದು ಒಂದರ್ಥದಲ್ಲಿ ಅಧರ್ಮನೇ. ಯಾಕೆಂದರೆ ಒಬ್ಬ ಮದುವೆ ಮಾಡಿಕೊಳ್ಳಲು ಹೊರಟಿದ್ದಾನೆ, ಸಂಕಲ್ಪ ಆಗಿದೆ, ನಿಶ್ಚಯವಾಗಿದೆ, ಪೂರ್ವ ಭಾಗ ಎಲ್ಲ ಆಗಿದೆ, ಇನ್ನೇನು ಸಪ್ತಪದಿ ಆಗಬೇಕು. ಆ ಸಂದರ್ಭದಲ್ಲಿ ಸಪ್ತಪದಿ ಮಂತ್ರಗಳನ್ನು ಹೇಳುವುದಕ್ಕೆ ವಿಘ್ನ ಮಾಡಿ ಇವನು ಅಪಹಾರ ಮಾಡಿಕೊಂಡು ಹೋಗಿದ್ದಾನೆ. ಸಪ್ತಪದಿ ಆಗಿಲ್ಲ, ಪಾಣಿಗ್ರಹಣ ಪೂರ್ಣ ಆಗಿಲ್ಲ, ಹೀಗಾಗಿ ಅವಳು ಇನ್ನೊಬ್ಬನ ಹೆಂಡತಿ ಅಂತ ಅನಿಸಿಕೊಂಡಿಲ್ಲ, ಇನ್ನು ಕನ್ಯಾವಸ್ಥೆಯೇ ಇದ್ದಾಗೆ ಆ ಸಂದರ್ಭದಲ್ಲಿ ಮದುವೆಯಾಗಿದ್ದಾನೆ. ಹಾಗಾದರೆ ಮದುವೆಯಾಗುವುದಕ್ಕೆ ಪ್ರಾರಂಭವಾಗಿದೆ, ಆ ಸಂದರ್ಭದಲ್ಲಿ ಮದುವೆಯಾಗಿದ್ದಾನೆ ಎನ್ನುವುದು ತಪ್ಪೆ. ಆದರೆ ಪೂರ್ಣ ಸಪ್ತಪದಿ ಆಗಿರಲಿಲ್ಲ ಅನ್ನುವುದಕ್ಕೆ ಪರದಾರ ಪರಪತ್ನಿಯನ್ನ ಸ್ವೀಕಾರ ಮಾಡಿದಂತೆಯೂ ಅಲ್ಲ. ತಪ್ಪು ಹೌದು, ಆದರೆ ಸಣ್ಣ ತಪ್ಪು. ಇದಕ್ಕೆ ಒಂದು 12 ವರ್ಷಗಳವರೆಗೆ ಇವನು ತಪಸ್ಸು ಮಾಡಿ ತನ್ನ ಪಾಪಗಳನ್ನೆಲ್ಲ ಪರಿಹಾರ ಮಾಡಿಕೊಂಡ ಅಂದರೆ ಆಮೇಲೆ ರಾಜ್ಯದಲ್ಲಿ ಇವನನ್ನು ಕೂಡಿಸಿ ಪಟ್ಟಾಭಿಷೇಕ ಮಾಡೋಣ, ಅಲ್ಲಿಯವರೆಗೆ ಇವನು ತಪಸ್ಸು ಮಾಡಲಿ, ಪ್ರಾಯಶ್ಚಿತ್ತ ಮಾಡಿಕೊಳ್ಳಲಿ ಅಂತ ಅವರ ಮನಸ್ಸಿನಲ್ಲಿರುವ ಉದ್ದೇಶ. ಬಾಯಿ ಬಿಟ್ಟೇನು ಹೇಳಲಿಲ್ಲ, ಗಂಭೀರವಾಗಿ ಕುಳಿತಿದ್ದಾರೆ ವಸಿಷ್ಠರು. ಇವನಿಗೆ ಅದು ಗೊತ್ತಿಲ್ಲ, ನನ್ನದೇನು ತಪ್ಪಿರಲಿಲ್ಲ, ಇನ್ನೂ ಅವಳು ಕನ್ಯೆ, ಮದುವೆ ಪೂರ್ಣ ಆಗದೇ ಇರುವಾಗ ನಾನು ಮದುವೆಯಾಗಿದ್ದೇನಲ್ಲ, ಹಾಗಾದರೆ ಇದೇನಂತಹ ತಪ್ಪಲ್ಲ ಅಂತ ವಸಿಷ್ಠರು ಹೇಳಬಹುದಿತ್ತು, ಹೇಳಲಿಲ್ಲ ಅಂತ ವಸಿಷ್ಠರ ಮೇಲೆ ಸ್ವಲ್ಪ ಸಿಟ್ಟು ಅವನಿಗೆ. ಸಿಟ್ಟು ಮಾಡಿಕೊಂಡ್ರೆ ಮಾಡಿಕೊಳ್ಳಲಿ, ನಾನಂತೂ ಅಧರ್ಮ ಮಾಡುವುದಿಲ್ಲ, ಅನ್ಯಾಯ ಮಾಡೋದಿಲ್ಲ, ತಪ್ಪು ಮಾಡಿದ್ದಾನೆ, ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲಿ, ಆಮೇಲೆ ನಾನು ಅವನನ್ನು ಉದ್ಧಾರ ಮಾಡಬೇಕು ಅಂತ ವಸಿಷ್ಠರ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡಿದ್ದಾರೆ. ಇವನು ಈಚೆಗೆ ಊರ ಹೊರಗೆ ಬಂದ, ಶ್ವಪಚರ ಮಧ್ಯದಲ್ಲಿ ವಾಸ, ಅವರೆಲ್ಲ ಮಾಂಸ ಭಕ್ಷಣಾದಿಗಳನ್ನು ಮಾಡ್ತಾ ಇದ್ದಾರೆ, ಅವರ ಜೊತೆಗೆ ಇವನು ವಾಸ ಮಾಡಿ ಕಾಲ ಕಳೀತಾ ಇದ್ದಾನೆ. ಇತ್ತ ವಿಶ್ವಾಮಿತ್ರರು ತಪಸ್ಸಿಗೆ ಹೋಗಿದ್ದಾರೆ. ವಿಶ್ವಾಮಿತ್ರರು ತಪಸ್ಸು ಮಾಡುವುದಕ್ಕೆ ಅಂತ ಅವರು ಹೊರಟರು. ಸಾಗರದ ತೀರದಲ್ಲಿ, ಸಮುದ್ರ ದಡದಲ್ಲಿ ಅವರು ತಪಸ್ಸು ಮಾಡುವುದಕ್ಕೆ ಹೊರಟಿದ್ದಾರೆ. ತಮ್ಮ ಹೆಂಡತಿ ಮಕ್ಕಳು ಎಲ್ಲರನ್ನೂ ಕೂಡ ಈ ಅಯೋಧ್ಯೆಯಲ್ಲಿ ರಾಜನ ಹತ್ತಿರ ಈ ತ್ರಯಾರುಣನ ಒಂದು ಸುಪರ್ದೆಯಲ್ಲಿ ಅವರನ್ನು ರಕ್ಷಣೆ ಮಾಡುವುದಕ್ಕೆ ಅಂತ ಇಟ್ಟು ತಾವು ತಪಸ್ಸಿಗೆ ಹೋಗಿದ್ದಾರೆ. ನೋಡಿ, ಇವನು ಇನ್ನೊಬ್ಬರ ಹೆಂಡತಿಯಾಗಬೇಕಾದವಳನ್ನು, ಇನ್ನೂ ಹೆಂಡತಿಯಾಗಿಲ್ಲ ಆದರೂ ಹೆಂಡತಿಯಾಗುವ ನಿಶ್ಚಯವಾದವಳನ್ನು ಮದುವೆ ಪ್ರಾರಂಭವಾದ ನಂತರ ಅಪಹಾರ ಮಾಡಿಕೊಂಡು ಹೋದ ಒಂದು ಅಪರಾಧಕ್ಕೆ ಇವನ ಮೇಲೆ ಕುಪಿತನಾಗಿ ಇಂದ್ರದೇವರು 12 ವರ್ಷ ಮಳೆಯೇ ಕೊಟ್ಟಿಲ್ಲ ಆ ಊರಿಗೆ, ದುರ್ಭಿಕ್ಷೆ. ಸಮಾಹ ದ್ವಾದಶ ರಾಜೇಂದ್ರ ತೇನ ಅಧರ್ಮೇಣ ವೈ ತದಾ. ಆ ಅಧರ್ಮದಿಂದಾಗಿ ಇಂದ್ರದೇವರು ರಾಜ್ಯ ಮಳೆಯನ್ನೇ ಕೊಡಲಿಲ್ಲ. ಎಲ್ಲ ಕಡೆಗೆ ದುರ್ಭಿಕ್ಷೆ, ಹೊಟ್ಟೆಗೆ ಬಟ್ಟೆಗೆ ಗತಿ ಇಲ್ಲ, ಹಾಹಾಕಾರವಾಗಿದೆ. ವಿಶ್ವಾಮಿತ್ರರು ಮನೆಯಲ್ಲಿದ್ದರೆ, ಆಶ್ರಮದಲ್ಲಿದ್ದರೆ ಏನಾದರೂ ಒಂದು ವ್ಯವಸ್ಥೆ ಮಾಡಬಹುದಾಗಿತ್ತು. ವಿಶ್ವಾಮಿತ್ರರು ತಪಸ್ಸಿಗೆ ಹೋಗಿದ್ದಾರೆ. ಹೆಣ್ಣು ಮಗಳು ಮಾತ್ರ, ಮಕ್ಕಳಿದ್ದಾರೆ, ಅವರೆಲ್ಲರ ಪೋಷಣೆ ಹೇಗಾಗಬೇಕು ಅಂತ ಒಬ್ಬ ಮಗನನ್ನ ತನ್ನ ಕೊರಳಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಆ ಮಗುವನ್ನ ಹಾಕಿಕೊಂಡು ಆ ವಿಶ್ವಾಮಿತ್ರರ ಹೆಂಡತಿ ಎಲ್ಲ ಕಡೆಗೆ ಓಡಾಡ್ತಾ ಇದ್ದಾಳೆ. ಯಾರು ಈ ಮಗುವನ್ನು ಕೊಂಡು ತೆಗೆದುಕೊಳ್ತೀರಾ, ಒಂದು 100 ಆಕಳನ್ನು ಕೊಡಬೇಕು ಅಂದರೆ ನನ್ನ ಒಂದು ಮಗುವನ್ನು ಕೊಡ್ತೇನೆ ಅಂತ. ಆ ಆಕಳುಗಳಿಂದ ಹಾಲು ಪಡೆದು ಇನ್ನುಳಿದ 100 ಜನ ಮಕ್ಕಳನ್ನ ಪೋಷಣೆ ಮಾಡೋಣ ಅಂತ ಅವಳ ಚಿಂತನ. ಒಂದು, ಎಲ್ಲರೂ ಸಾಯೋದಕ್ಕಿಂತಲೂ ಒಬ್ಬ ಮಗುವನ್ನ ಮಾರಿ ಆ ಮಗುವಿನಿಂದ ಬಂದ, ಆಗಿನ ಕಾಲದ ಸಂಪತ್ತು ಅಂದರೆ ಗೋ ಸಂಪತ್ತೇ ಸಂಪತ್ತು, ಗೋವುಗಳಿಂದ ಇನ್ನುಳಿದವರನ್ನು ರಕ್ಷಣೆ ಮಾಡೋಣ ಅಂತ. ಆ ಕೊರಳಿಗೆ ಕಟ್ಟಿಕೊಂಡು, ಗಲಕ್ಕೆ ಕಟ್ಟಿಕೊಂಡು ತಿರುಗುತ್ತಿದ್ದಳು ಅನ್ನುವುದಕ್ಕೆ ಆ ಋಷಿಗಳಿಗೆ ಮುಂದೆ ಗಾಲವ ಎಂಬ ಹೆಸರು ಬಂತು. ಆ ಋಷಿಗಳನ್ನ ಹೀಗೆ ಕಟ್ಟಿಕೊಂಡು ಈ ಸತ್ಯವ್ರತ ನೋಡಿದ ಅದನ್ನು. ಇವನು ಯದ್ಯಪಿ ಊರು ಹೊರಗಿದ್ದ, ಆದರೂ ವಿಶ್ವಾಮಿತ್ರರ ಪತ್ನಿ ಹೀಗೆ ಒಂದು ಮಗುವನ್ನ ಕೊರಳಿಗೆ ಕಟ್ಟಿಕೊಂಡು ಯಾರು ತೆಗೆದುಕೊಳ್ತೀರಾ ಮಾರಾಟಕ್ಕೆ ಅಂತ ಕೇಳ್ತಾ ಅಲೀತಾ ಇರುವುದನ್ನು ನೋಡಲಿಕ್ಕಾಗದೆ ತಾನು ಹೇಗೋ ಮಾಡಿ ಸಂಪತ್ತನ್ನು ಕೊಟ್ಟು, ನೀವು ಸುಖವಾಗಿ ನಿಮ್ಮ ಮನೆಯಲ್ಲಿರಿ, ಯಾರನ್ನು ಮಾರೋದು ಬೇಡ, ಕಳೆದುಕೊಳ್ಳೋದು ಬೇಡ, ನಿಮ್ಮ ಮನೆಯಲ್ಲಿ ನೀವು ಧನಧಾನ್ಯದಿಂದ ಸುಖವಾಗಿ ಇರಿ ಅಂತ ತನಗೆ ಕೈಲಾದಷ್ಟು ಧನಧಾನ್ಯಾದಿಗಳನ್ನು ಕೊಟ್ಟು ಅವರ ರಕ್ಷಣೆಯನ್ನು ಮಾಡಿದ್ದಾನೆ. ಅವನಿಗೆ ಮುಂದಾಲೋಚನೆ ಇದೆ, ಒಂದು ಸ್ವಾರ್ಥ. ವಸಿಷ್ಠರು ನಾನು ತಪ್ಪು ದೊಡ್ಡದನ್ನು ಮಾಡದಿದ್ದರೂ ನನ್ನನ್ನು ಹೊರಗೆ ಹಾಕಿದ್ದಾರೆ, ಅಥವಾ ಹೊರಗೆ ನಮ್ಮಪ್ಪ ಹಾಕುವಾಗ ಸುಮ್ಮನೆ ಕುಳಿತಿದ್ದಾರೆ. ಹೀಗಾಗಿ ಆ ವಸಿಷ್ಠರ ಎದುರು ಪಕ್ಷದವರು ವಿಶ್ವಾಮಿತ್ರರು. ಈ ವಿಶ್ವಾಮಿತ್ರರ ಪ್ರೀತಿಯನ್ನು ನಾನು ಸಂಪಾದನೆ ಮಾಡಿದರೆ ನನಗೆ ಮುಂದೆ ಎಲ್ಲ ಒಳ್ಳೆಯದಾಗತ್ತೆ ಅಂತ. ವಿಶ್ವಾಮಿತ್ರರು ಈಗಿಲ್ಲ, ಆದರೆ ಅವರ ಹೆಂಡತಿ ಮಕ್ಕಳು ದುರ್ಭಿಕ್ಷೆಯಿಂದ ಪೀಡಿತರಾಗಿ ಕಷ್ಟದಲ್ಲಿದ್ದಾಗ ನಾನು ಸಹಾಯ ಮಾಡಿದರೆ ನನಗೆ ಮುಂದೆ ವಿಶ್ವಾಮಿತ್ರರು ಸಹಾಯ ಮಾಡ್ತಾರೆ ಎನ್ನುವ ಆಲೋಚನೆ. ಆ ಆಲೋಚನೆಯಿಂದ ಇಷ್ಟು ಸಹಾಯವನ್ನು ಮಾಡಿದ್ದಾನೆ. ಆಮೇಲೆ ಮುಂದೆ ಇವನಿಗೆ ಬಹಳ ಹಸಿವೆಯಾಗಿದೆ ಸತ್ಯವ್ರತನಿಗೆ. ಆಚೆ ಈಚೆ ನೋಡ್ತಾ ನೋಡ್ತಾ ವಸಿಷ್ಠರ ಆಶ್ರಮಕ್ಕೆ ಬಂದು ಅವರ ಗೋವನ್ನೇ ಹತ್ಯೆ ಮಾಡಿ ಅದನ್ನು ತಿಂದುಬಿಟ್ಟಿದ್ದಾನೆ. ಗೋಮಾಂಸ ಭಕ್ಷಣ ಮಾಡಿದ್ದಾನೆ. ವಸಿಷ್ಠರಿಗೆ ಬಹಳ ಕೋಪ ಬಂತು. ವಸಿಷ್ಠರಂದರು, ನೀನು ಒಂದು ಸಣ್ಣ ತಪ್ಪು ಮಾಡಿದ್ದಿ, ಇನ್ನೊಬ್ಬರ ಕನ್ಯೆಯನ್ನ ತಂದು ಮದುವೆಯಾದಿ, ಆ ತಪ್ಪಿಗೆ 12 ವರ್ಷ ಪ್ರಾಯಶ್ಚಿತ್ತ ಮಾಡಿಕೊಂಡ ಮೇಲೆ ನಿನ್ನನ್ನು ಕರೆದುಕೊಂಡು ಬಂದು ರಾಜ್ಯದಲ್ಲಿ ಪಟ್ಟಾಭಿಷೇಕ ಮಾಡಬೇಕು ಅಂತ ನಾನು ದಾರಿ ಕಾಯ್ತಾ ಕುಳಿತಿದ್ದೆ.
ಆ ಮಾಡಿದ ಅಪರಾಧವನ್ನು ಪರಿಹಾರ ಮಾಡಿ ಉದ್ಧಾರ ಮಾಡೋಣ ಅಂತ. ಆದರೆ ಇನ್ನೆರಡು ಅಪರಾಧ ಮಾಡಿದೆ, ಗೋ ಹತ್ಯೆ ಮಾಡಿದಿ, ಗೋಮಾಂಸ ಭಕ್ಷಣ ಮಾಡಿದ್ದಿ, ಇನ್ನು ನಿನ್ನ ಉದ್ಧಾರ ಮಾಡಲಿಕ್ಕೆ ನಾನು ಸಾಧ್ಯ ಇಲ್ಲ. ಒಂದು ಅಪರಾಧ ಮಾಡಿದ್ದಿ, ಈಗ ಮೂರು ಅಪರಾಧಗಳಿಗೆ ಶಂಕು ಅಂತ ಕರೀತಾರೆ. ಪಾಪಕೃತ್ಯ, ದುಷ್ಕೃತ್ಯ, ಮೂರು ಶಂಕುಗಳು, ಮೂರು ಅಪರಾಧಗಳು ನಿನ್ನಿಂದ ನಡೆದಿವೆ. ಆದ್ದರಿಂದ ನೀನು ತ್ರಿಶಂಕು, ನಿನ್ನ ಉದ್ಧಾರ ನಾನು ಮಾಡಲಿಕ್ಕಾಗೋದಿಲ್ಲ, ಹೋಗು ಅಂತ ಹೇಳಿದ್ದಾರೆ. ಆಗ ಆ ತ್ರಿಶಂಕು ವಿಶ್ವಾಮಿತ್ರರಿಗೆ ಶರಣು ಹೋಗಿದ್ದಾನೆ. ಅಷ್ಟೊತ್ತಿಗೆ ವಿಶ್ವಾಮಿತ್ರರು ಬಂದಿದ್ದಾರೆ. ನನ್ನ ಹೆಂಡತಿ ಮಕ್ಕಳು ಸಾಯುವ ಸ್ಥಿತಿಯಲ್ಲಿದ್ದಾಗ ಅವರಿಗೆ ನೀನು ಆಹಾರದ ವ್ಯವಸ್ಥೆಯನ್ನು ಮಾಡಿ ಬದುಕುವಂತೆ ಮಾಡಿದ್ದೆ, ಆದ್ದರಿಂದ ಏನು ಬರಬೇಕೋ ಕೇಳು ಅಂತ. ಅವನಂದ, ನನಗೆ ಸಾಕು, ಈ ಭೂಮಿಯಲ್ಲಿ ವಾಸ ಮಾಡಿ ಇದೇ ಶರೀರದಿಂದ ನಾನು ಸ್ವರ್ಗಕ್ಕೆ ಹೋಗುವಂತೆ ಮಾಡಿ ಅಂತ. ಸರಿ ಆಗಲಿ ಅಂತ. ಇಲ್ಲಿ ಇಷ್ಟೇ ಕಥೆ ಬಂದಿದೆ, ರಾಮಾಯಣದಲ್ಲಿ ಬಂದದ್ದು ನಿಮಗೆಲ್ಲ ಗೊತ್ತು. ಮೊದಲು ಈ ಸಶರೀರವಾಗಿ ಸ್ವರ್ಗಕ್ಕೆ ಹೋಗಬೇಕು ಅಂತ ವಸಿಷ್ಠರಿಗೆ ಕೇಳ್ತಾನೆ. ಅದು ಸಾಧ್ಯವಿಲ್ಲದ ಮಾತು ಅಂತ ವಸಿಷ್ಠರು ಹೇಳ್ತಾರೆ. ವಸಿಷ್ಠರ ಮಕ್ಕಳಿಗೆ ಕೇಳ್ತಾನೆ, ಅವರೂ ಸಾಧ್ಯ ಇಲ್ಲ ಅಂತಾರೆ. ಆಗ ವಿಶ್ವಾಮಿತ್ರರಿಗೆ ಕೇಳ್ತಾನೆ ಅಂತ ರಾಮಾಯಣದಲ್ಲಿ ಕಥೆ ಬರ್ತದೆ. ವಿಶ್ವಾಮಿತ್ರರು ಸರಿ ಅಂತ ಅವನನ್ನು ಸಶರೀರವಾಗಿ ಸ್ವರ್ಗಕ್ಕೆ ಕಳಿಸ್ತಾರೆ. ಇಂದ್ರದೇವರಂತಾರೆ, ನಿನಗೆ ಒಳಗೆ ಪ್ರವೇಶವೇ ಇಲ್ಲ, ಹೋಗಾಚೆಗೆ ಅಂತಾರೆ. ವಿಶ್ವಾಮಿತ್ರರು ತಮ್ಮ ತಪಸ್ಸಿನಿಂದ ನನ್ನನ್ನು ಸಶರೀರವಾಗಿ ಕಳಿಸಿದ್ದಾರೆ, ಬಂದಾಯ್ತಲ್ಲ. ಆದರೆ ಇಲ್ಲಿ ನೀನಿರೋದಕ್ಕೆ ಸಾಧ್ಯ ಇಲ್ಲ. ಯಾಕೆ? ವಿಶ್ವಾಮಿತ್ರರ ಅನುಗ್ರಹ ಇಲ್ವಾ? ವಿಶ್ವಾಮಿತ್ರರ ತಪಸ್ಸಿನ ಬಲಕ್ಕೆ ಬೆಲೆ ಇಲ್ವಾ? ಬೆಲೆ ಇದೆ ಅಂತಾನೆ. ಬೆಲೆ ಇದೆ ಅನ್ನೋದಕ್ಕೆ ಇಲ್ಲಿವರೆಗೆ ನೀನು ಬಂದಿದ್ದೀಯಾ. ಆದರೆ ನಿನ್ನ ಗುರುಗಳು, ಕುಲಗುರುಗಳು ಯಾರು? ವಸಿಷ್ಠರು. ವಿಶ್ವಾಮಿತ್ರರೂ ತಪಸ್ವಿಗಳು, ವಸಿಷ್ಠರೂ ಮಹಾತಪಸ್ವಿಗಳು, ಇಬ್ಬರೂ ಭಗವದ್ಭಕ್ತರು, ವಿಷ್ಣು ಭಕ್ತರು, ಸಜ್ಜನರು, ಮಹಾನುಭಾವರು, ಮಂತ್ರದ್ರಷ್ಟಾರರು, ಎಲ್ಲವೂ ನಿಜ. ಆದರೆ ವಿಶ್ವಾಮಿತ್ರರು ಎಷ್ಟೇ ದೊಡ್ಡವರಾಗಿದ್ದರೂ ಅವರು ನಿನ್ನ ಕುಲಗುರುಗಳಲ್ಲ. ನಿನ್ನ ಕುಲಗುರುಗಳು ವಸಿಷ್ಠರು. ಆ ವಸಿಷ್ಠರ ದ್ರೋಹವನ್ನು ನೀನು ಮಾಡಿ ಬಂದಿದ್ದೀಯಾ ಅಂದರೆ ಸ್ವರ್ಗದಲ್ಲಿ ನಿನಗೆ ವಾಸ ಇಲ್ಲ. ಗುರುಶಾಪ ಹತೋ ಮೂಢ ಪತ ಭೂಮಿಮ್ಮ ವಾಕ್ಷಿರಾಹ, ತಲೆ ಕೆಳಗು ಮಾಡಿ ಬೀಳು ನೀನು. ಇಂದ್ರದೇವರು ಅವನನ್ನು ಕೆಳಗೆ ಆಟ್ತಾರೆ. ಗುರುಗಳ ಮಹತ್ವ ಎಷ್ಟಿದೆ ನೋಡಿ. ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ. ಗುರುವನುಗ್ರಹ ಇದ್ದರೆ ಮಾತ್ರ ದೇವತೆಗಳು ಸ್ವೀಕಾರ ಮಾಡ್ತಾರೆ, ಗುರುವನುಗ್ರಹ ಇದ್ದರೆ ಮಾತ್ರ ಪರಮಾತ್ಮ ಸ್ವೀಕಾರ ಮಾಡ್ತಾನೆ.
ವಿಶ್ವಾಮಿತ್ರರೇನು ಕಡಿಮೆ, ವಸಿಷ್ಠರೇನು ಕಡಿಮೆ, ಇಬ್ಬರೂ ದೊಡ್ಡವರೇ, ಇಬ್ಬರೂ ಋಷಿಗಳೇ, ಎಲ್ಲವೂ ಸಮಾನ ಅಂತನ್ನುವ ರೀತಿಯಲ್ಲಿ ದೇವತೆಗಳು ಕಾಣಲಿಲ್ಲ. ವಸಿಷ್ಠರ ಯೋಗ್ಯತೆಯಲ್ಲಿ ವಿಶ್ವಾಮಿತ್ರರು ಸಮಾನ ಆಗಿರಬಹುದು, ಆದರೆ ಇವನ ಕುಲಗುರುಗಳು ವಸಿಷ್ಠರು, ವಿಶ್ವಾಮಿತ್ರರಲ್ಲ. ಗುರುಗಳ ಅನುಗ್ರಹಕ್ಕೆ ನೀನು ಪಾತ್ರನಾಗದೆ ಅವರ ವಿರೋಧವನ್ನು ಮಾಡಿದ್ದಿ, ಅವರ ಶಾಪಕ್ಕೆ ಗುರಿಯಾಗಿದ್ದಿ, ಸ್ವರ್ಗದಲ್ಲಿ ನಿನಗೆ ವಾಸ ಇಲ್ಲ ಅಂತ ಮತ್ತೊಂದು ಸ್ವರ್ಗವನ್ನೇ ನಿರ್ಮಾಣ ಮಾಡ್ತೇನೆ ಅಂತ ಇನ್ನೊಂದು ಸ್ವರ್ಗವನ್ನು ನಿರ್ಮಾಣ ಮಾಡಿ ಅಲ್ಲಿ ತ್ರಿಶಂಕು ಇರುವಂತೆ ಮಾಡಿದರೆ ಹೊರತು ನಿಜವಾದ ಸ್ವರ್ಗದಲ್ಲಿ ತ್ರಿಶಂಕು ಇರುವುದಕ್ಕೆ ಸಾಧ್ಯವಾಗಿಲ್ಲ. ಇದು ಗುರುಗಳ ಮಹತ್ವ ಎಂಬುದಾಗಿ ರಾಮಾಯಣದಿಂದ ನಾವು ಅರ್ಥ ಮಾಡಿಕೊಳ್ಳಬೇಕು. ಆ ರೀತಿ ಆ ತ್ರಿಶಂಕುವನ್ನು ಕೃತ್ರಿಮವಾದ ಸ್ವರ್ಗದಲ್ಲಿ ಇರುವಂತೆ ಮಾಡಿದ್ದಾರೆ ವಿಶ್ವಾಮಿತ್ರರು. ಇವನ ವಂಶದಲ್ಲಿ ಮುಂದೆ ಹರಿಶ್ಚಂದ್ರ, ರೋಹಿತ ಇತ್ಯಾದಿಗಳೆಲ್ಲ ಬರ್ತಾರೆ ಎಂಬುದಾಗಿ ಈ ಸೂರ್ಯವಂಶದ ವರ್ಣನೆಯನ್ನು ಜನಮೇಜಯನಿಗೆ ವೈಶಂಪಾಯನರು ತಿಳಿಸ್ತಾ ಇದ್ದಾರೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.